ಹೇಳ್ತೀರಿ? ನಿಮ್ ಗೋಳ್ ಏನೈತ್ರಿ?
ನಮ್ಗಳು ಅಂದ್ರೆ ಈ ಇವ್ರು ಬಂದು ಎರಡು ವರ್ಷ ಆಯ್ತು. ಎರಡು ವರ್ಷನಾಗೆ ಬೆಲೆ ಏರಿಕೆ. ಈಗ ನಿನ್ನೆ ಏನೋ ಡಿ ಕೆ ಶಿವಕುಮಾರ್ ಸಾಹೇಬರು ಹೇಳಿದ್ರು, ಏನಂದ್ರೆ ಪೆಟ್ರೋಲ್ ಮತ್ತು ಸೆಂಟ್ರಲ್ದೇನೋ ಟೋಲ್ ಏರಿಗಿದೆ ಅಂತ. ಆ ಟೋಲ್ ಐವತ್ತು ರೂಪಾಯಿ ಏರಿದಕ್ಕೆ ಇವರು ಬಾಬಾ ಬಾಬಾ ಅಂತಾರೆ. ಇವರು ಹತ್ತು ರೂಪಾಯಿ ಹಾಲಿಗೆ, ಹತ್ತು ರೂಪಾಯಿ ಮೊಸರಿಗೆ, ತಿಂಗಳಿಗೆ ಏಟಾಯ್ತು? ಆರುನೂರು, ಆರುನೂರು, ಮುನ್ನೂರು, ಮುನ್ನೂರು, ಆರುನೂರು ರೂಪಾಯಿ ಆಯ್ತು. ಒಂದು ತಿಂಗ್ಳಿಗೆ ಬರೀ ಹಾಲಿಂದ ಆರುನೂರು ರೂಪಾಯಿ ಆಯ್ತು. ಐವತ್ತು ರೂಪಾಯಿಗೆ ಇವರು ಸ್ಟ್ರೈಕ್ ಮಾಡ್ತೀನಿ ಅಂತಾರೆ. ಮತ್ತು ಯಾವುದು ಈಗ ಒಂದು ಹತ್ತು ರೂಪಾಯಿ ಕೊಟ್ಟು ಸ್ಟಾಂಪ್ ಪೇಪರ್ ಸಿಗ್ತದೆ, ಇವತ್ತು ಐನೂರು ರೂಪಾಯಿ ಕೊಟ್ಟು ಆ ಸ್ಟಾಂಪ್ ಪೇಪರ್. ಈ ಒಂದು ನಮಗೆ ಬಿಡು ಸಿಟಿಯಾಗಿದೆ, ಹಳ್ಳಿಗೊಳಗೆ ಹೋಗ್ರಿ ನೀವು, ಬಿಜಾಪುರ ಡಿಸ್ಟಿಕ್ ಆ ಕರ್ಗೆಗೆ ಹೇಳ್ಬೇಕು. ಚ- ಚಿಂಚೋಳಿ ಕ್ಷೇತ್ರದಲ್ಲಿ ನಾ ಮೊನ್ನೆ ಹೋದ್ರೆ ಸ ಊರಿಗೊಳಗೆ ಮಕ್ಳಿಗೆ ಬಸ್ ಇಲ್ಲ.
ಹಾ ರೀ.
ಊರಿಂದ ಸಿಟಿ ಸಿಟಿಗೆ ಹೋಗಿ ಮಕ್ಳು ಓದಿ ಬರ್ಬೇಕಂದ್ರೆ ಬಸ್ ಇಲ್ಲ. ಎಷ್ಟೋ ಸ್ಕೂಲಿಗೆ ಟೀಚರ್ ಇಲ್ಲ. ಎಲ್ಲ ಅದೇನು ಒಂದು ಊರುಗೊಳಗೆ ಕುಡಿಯಾಕ ನೀರಿಲ್ಲ, ಏನೇನೇನೇನಿಲ್ಲ. ಎರಡು ವರ್ಷನಾಗ ಏನು ಮಾಡ್ಯಾರ ಅಂತಂದ್ರೆ ಅವ್ರು ಒಂದು ಮಾಡ್ಯಾರ ನೋಡು ಅಂದ್ರೆ, ಒಂದು ಏನು ಮಾಡ್ಯಾರ ಅಂದ್ರೆ, ಎಷ್ಟು ದೇಶದಲ್ಲಿ ಅತ್ಯಂತ ದೇಶದಲ್ಲಿ ನಮ್ಮ ಬಸವರಾಜ ರಾಯರೆಡ್ಡಿ ಸಾಹೇಬ್ರು ಹೇಳ್ದಂಗೆ ನಂಬರ್ ಒನ್ ಭ್ರಷ್ಟಾಚಾರ ಮಾಡ್ಯಾರ.
ಏನ್ ಮಾಡ್ಯಾರ್ರಿ?
ರಾಯರೆಡ್ಡಿ ಸಾಹೇಬ್ರು ಹೇಳ್ಯಾರ, ಮುಖ್ಯಮಂತ್ರಿ ಕಾರ್ಯದರ್ಶಿ, ಆರ್ಥಿಕ ಕಾರ್ಯದರ್ಶಿ ಅಂದ್ರೆ ಏನು? ಮುಖ್ಯಮಂತ್ರಿ ಹೇಳ್ದಂಗೆ ಅವರು. ಮತ್ತು ಅವನು ಹೇಳಿದ್ರೆ ಇವ್ರು ಒಪ್ಪ ಇವರು ಕಾಂಗ್ರೆಸ್ನವ್ರು ಯಾವತ್ತೂ ಒಪ್ಪಲ್ಲ ಬಿಡು.
ಅಲ್ಲ.
ಅವ್ರು ಜಗತ್ನಾಗ ಮಹಾತ್ಮ ಗಾಂಧಿನ ಅಂಬೇಡ್ಕರ್ನೇ ಸೋಲಿಸ್ತಾರೆ, ನಾವು ಸೋಲಿಸಿಲ್ಲ ಅಂತಾನೆ ಒಪ್ಕೊಂತಾರೆ. ಏರ್ಸಿದ್ರು ಏರ್ಸಿಲ್ಲ ಅಂತ ಹೇಳೋರು. ಯಾಕಂದ್ರೆ ಅನುಭವ ಅನುಭವಿಸೋರು ರೈತರು. ಮತ್ತು ಇಲ್ಲಿ ಏನು ಇವತ್ತು ತೊಗರಿ ಬೇಳೆ ನೂರ ಎಂಬತ್ತು ರೂಪಾಯಿ ಕೆ ಜಿ ಮಾರ್ತಾರೆ ರಿಟೇಲಲ್ಲಿ. ಅಲ್ಲಿ ರೈತರು ಬೆಳೆದ ಗುಲ್ಬರ್ಗದಾಗ ಹೋಗಿ, ಸೇಡಮ್ದಾಗ, ಅದೇ ಚಿಂಚೋಳಿ ಮತಕ್ಷೇತ್ರ ಖರ್ಗೆ ಕ್ಷೇತ್ರದಾಗ ಹೋಗಿ ಎಪ್ಪತ್ತು ರೂಪಾಯಿಗೆ ಸಿಗ್ತಾವೆ.
ನಮ್ಮ ಗೋಳು ಏನಂದರೆ, ರಿಟೈರ್ಡ್ ಆದಮೇಲೆ ಈ ಬಿ ಜೆ ಪಿ ಗೌರ್ಮೆಂಟ್ ಆಗಲಿ congress ಗೌರ್ಮೆಂಟ್ ಆಗಲಿ ನಮ್ಮನ್ನು ಹಚ್ಕೊಳ್ತಾ ಇಲ್ಲ. ನಮ್ಮನ್ನು ಫುಲ್ಲಾಗಿ ನೆಗ್ಲೆಕ್ಟ್ ಮಾಡಿದ್ದಾರೆ. ಪೆಟ್ರೋಲ್ ಮೇಲೆ, ಗ್ಯಾಸ್ ಮೇಲೆ ಸೆಂಟ್ರಲ್ ಗೌರ್ಮೆಂಟ್ ಎಷ್ಟು ವ್ಯಾಟ್ ಹಾಕಿದ್ದಾರೆ, ಅದಕ್ಕೆ ಮೂ ಎರಡರಷ್ಟು ಮೂರರಷ್ಟು congress ಗೌರ್ಮೆಂಟು. ನಾವು ಗಾಡಿಗಳು ಯೂಸ್ ಮಾಡೋಂಗಿಲ್ಲ, ಆಟೋ ಹತ್ತೋಂಗಿಲ್ಲ ವಯಸ್ಸಾದ ಮೇಲೆ. ಆಮೇಲೆ ಬೆಲೆಗಳು ನೋಡಿ, ಎಲ್ಲ ಬೆಲೆಗಳು, ದಿನಸು, ಹಾಲು, ಕರೆಂಟು, ನೀರು, ಬಸ್ಸು, ಮ- ಮನೆ ಟ್ಯಾಕ್ಸ್ ಮೂವತ್ತು ಪರ್ಸೆಂಟ್ ಜಾಸ್ತಿ ಮಾಡಿದ್ದಾರೆ. ದೇವರೇ ಗತಿ. ಇಂಥವ್ರನ್ನ ನಂಬಿ ನಾವು ಓಟ್ ಹಾಕಿ ಇವಾಗ ಏನೂ ಮಾಡೋಕ್ಕಾಗ್ದಲೆ ಕೈ ಕಟ್ಕೊಂಡು ಕೂತ್ಕೊಂಡಿದ್ದೀವಿ.